ಸಿಎಂ ಸಿದ್ದರಾಮಯ್ಯನವರಿಗೆ ಮೂಡಾ ವಿಚಾರದಲ್ಲಿ ಮತ್ತಷ್ಟು ಸಂಕಷ್ಟ ಎದುರಾಗ್ತಾ ಇದೆ. ಈ ಕುರಿತು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯನವರಿಗೆ ಮೂಡಾ ವಿಚಾರದಲ್ಲಿ ಒಂದಷ್ಟು ಸಂಕಷ್ಟ ಎದುರಾಗ್ತಾ ಇದೆ ಅಂತ ಹೇಳೋದಕ್ಕೆ ಆ, ಏನು ತಪ್ಪಾಗೋದಿಲ್ಲ. ಯಾಕಂದ್ರೆ ರಾಜ್ಯದಲ್ಲಿ ಮತ್ತು ಸಿಎಂ ವಿರುದ್ಧ ಅಲೆ ಹೆಚ್ಚಾಗ್ತಾ ಇದೆ. ರಾಜೀನಾಮೆ ನೀಡಬೇಕು ಅಂತ ಹೇಳಿ ವಿರೋಧ ಪಕ್ಷಗಳು ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸಿಎಂ ರಾಜೀನಾಮೆಗೆ ತೀವ್ರಗೊಂಡು ಪ್ರತಿಭಟನೆಯನ್ನ ಪ್ರತಿಭಟನೆಯನ್ನ ಮಾಡಿ ಒತ್ತಾಯಿಸ್ತಾ ಇರುವಂತದ್ದು. ಇವತ್ತು ಕೋರ್ಟ್ ಸೂಚನೆಯಂತೆ ಸಿಎಂ ವಿರುದ್ಧ FIR ಏನು ದಾಖಲಾಗುವಂತ ಕೂಡ ಸಾಧ್ಯತೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. FIR ಆಗ್ತಾ ಇದ್ದಂತೆ ಸಿಎಂ ಸಿದ್ದರಾಮಯ್ಯನವರು ರಾಜೀನಾಮೆ ನೀಡ್ತಾರಾ ಅನ್ನೋ ಒಂದು ಪ್ರಶ್ನೆ ಕೂಡ ಇದೀಗ ಕಾಡ್ತಾ ಇರುವಂತದ್ದು. ಸಿಎಂ ವಿರುದ್ಧ FIR ದಾಖಲಿಸುವಂತೆ ಈಗ ಏನು ಕೋರ್ಟ್ ಕೂಡ ಆದೇಶವನ್ನ ನೀಡಿದೆ. ನೋಡ್ಬೇಕಾಗಾದ್ರೆ FIR ದಾಖಲಾದ ಮೇಲಾದ್ರೂ ಕೂಡ ಇವರು ರಾಜೀನಾಮೆ ನೀಡ್ತಾರಾ ಅಂತ. ನಿನ್ನೆ ಮೈಸೂರಿನ ಲೋಕಾಯುಕ್ತ ಎಸ್ ಪಿ ಕಚೇರಿ ಮುಂದೆ ದೊಡ್ಡ ಒಂದು ಹೈಡ್ರಾಮಾವೇ ನಡೆದಿತ್ತು, ಸಿಎಂ ರಾಜೀನಾಮೆ ನೀಡಬೇಕು ಅಂತ ಹೇಳಿ. ನೋಡುವ ಯಾವ ರೀತಿ ಇದನ್ನ ತಗೊಳ್ತಾರೆ. ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಇದೀಗ FIR ಕೂಡ ದಾಖಲಿಸಬೇಕು ಅಂತ ಪ್ರತಿಭಟನೆ ಕೂಡ ಆಗಿರುತ್ತೆ. ನಿನ್ನೆ ಹೈಕೋರ್ಟ್ ಆದೇಶವನ್ನ ಪ್ರತಿಯೊಂದಿಗೆ ಆಗಮಿಸಿ ದೂರನ್ನ ನೀಡಿದ್ದ ಪ್ರದೀಪ್ ಕೂಡ ಈಗ ಏನು ಸಿಎಂ ಸಿದ್ದರಾಮಯ್ಯ FIR ದಾಖಲಿಸಬೇಕು ಅಂತ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹೈಕೋರ್ಟ್ ಮತ್ತೆ ಸೆಷನ್ ಕೋರ್ಟ್ ನಲ್ಲಿ ಇವತ್ತು ಸಿದ್ದಿ ಏನೋ ಸಿದ್ದು ಅರ್ಜಿ ಕೂಡ ವಜಾ ಆಗಿರುತ್ತೆ. ಒಟ್ಟಾರೆಯಾಗಿ ಮೂಡಾ ಒಂದು ಪ್ರಕರಣದಲ್ಲಿ ಸಿದ್ದು ಸಿಎಂ ಸಿದ್ದರಾಮಯ್ಯನವರಿಗೆ ಒಂದಷ್ಟು ಸಂಕಷ್ಟಗಳು ಎದುರಾಗ್ತಾ ಇದೆ. ಮತ್ತೆ ರಾಜ್ಯ ರಾಜ್ಯದಲ್ಲಿ ಸಿಎಂ ಅವರು ರಾಜೀನಾಮೆ ನೀಡಬೇಕು ಅನ್ನೋ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ರಾಜೀನಾಮೆ ನೀಡಲೇಬೇಕು ಅಂತ ವಿರೋಧ ಪಕ್ಷಗಳು ಸಹ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದೆ. ಸುಮ್ಮನೆ ಸುಮ್ನೆ ಸುಮ್ನೆ ಅಲ್ಲ, ಏನು ಪ್ರತಿಭಟನೆಯನ್ನು ಕೂಡ ಮಾಡಿ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇವತ್ತು ಕೋರ್ಟ್ ಸೂಚನೆಯಂತೆ ಹಾಗಾದ್ರೆ FIR ದಾಖಲಾಗುತ್ತಾ ನೋಡ್ಬೇಕಾಗಿದೆ. FIR ದಾಖಲಾಗ್ತಾ ಇದ್ದಾಗಾದ್ರೂ ಸಿಎಂ ಅವರು ರಾಜೀನಾಮೆ ಕೊಡ್ತಾರಾ, ರಾಜೀನಾಮೆ ಕೊಟ್ಟು ಕಾನೂನಿನ ಹೋರಾಟ ಮಾಡ್ತಾರಾ, ಕಾದು ನೋಡ್ಬೇಕಾಗಿದೆ. ನಿನ್ನೆ ಮೈಸೂರಿನ ಲೋಕಾಯುಕ್ತ ಎಸ್ ಪಿ ಕಚೇರಿ ಮುಂದೆ ಒಂದು ದೊಡ್ಡ ಹೈಡ್ರಾಮವೇ ನಡೆದಿರುತ್ತೆ. ಏನು ಅಂತ ನೋಡೋದಾದ್ರೆ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ FIR ದಾಖಲು ಮಾಡ್ಬೇಕು ಅಂತ ನಿನ್ನೆ ಎಸ್ ಪಿ ಕಚೇರಿ ಪ್ರತಿಭಟನೆ ಆಗುತ್ತೆ.
ನಮ್ಮ ಜಿಲ್ಲೆ ಅಧ್ಯಕ್ಷ.
ಆ ಇವತ್ತು ಯಾವ ರೀತಿ ಇನ್ನೂ ಸಹ ವಿರೋಧ ಪಕ್ಷಗಳು ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೈತಿಕತೆ ಇದ್ರೆ ಸಿಎಂ ಸಿದ್ದರಾಮಯ್ಯನವರಿಗೆ ರಾಜೀನಾಮೆ ಕೊಟ್ಟು ಅವರು ಕಾನೂನಿನ ಹೋರಾಟವನ್ನ ಮಾಡ್ಲಿ ಅನ್ನೋ ಒಂದಷ್ಟು ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಆ ಇದನ್ನೆಲ್ಲ ಯಾವ ರೀತಿ ಸಿಎಂ ಸಿದ್ದರಾಮಯ್ಯನವರು ತಗೊಳ್ತಾರೆ, ಹಾಗಾದ್ರೆ ರಾಜೀನಾಮೆ ಕೊಡ್ತಾರ, ರಾಜೀನಾಮೆ ಕೊಟ್ಟು ಅವರು ಒಂದಷ್ಟು ಏನು ಕಾನೂನಿನ ಹೋರಾಟವನ್ನ ಮಾಡ್ತಾರ, ಕಾದು ನೋಡ್ಬೇಕಾಗಿದೆ.
ಏನು ಸಿಎಂ ಒಂದಷ್ಟು ಮೂಡ ವಿಚಾರದಲ್ಲಿ ಈಗ ಶಾಕ್ ಮೇಲೆ ಶಾಕ್ ಬರ್ತಾ ಇರುವಂತದ್ದು. ಈ ಒಂದು ವಿಚಾರವಾಗಿ ಇವರ ರಾಜಕೀಯ ಭವಿಷ್ಯದಲ್ಲಿ ಯಾವ ರೀತಿ ಕೂತು ಬರ್ತಾ ಇದೆ ಅಂತ ಈಗಾಗ್ಲೇ ವಿರೋಧ ಪಕ್ಷಗಳ ಹೋರಾಟದಲ್ಲೇ ಗೊತ್ತಾಗ್ತಾ ಇದೆ. ಆ ಏನು ವಿರೋಧ ಪಕ್ಷಗಳು ಈಗ ರಾಜೀನಾಮೆ ನೀಡ್ಲೇಬೇಕು, ಸಿಎಂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗೆ ಇಳಿದು ಅವರ ಏನು ಈ ಒಂದು ಕಳಂಕ ಬಂದಿರೋದನ್ನ ತೊಲಗಿಸ್ಬೇಕು, ತದ ಬಳಿಕ ಅವರು ಏನು ಈ ಒಂದು ಮುಖ್ಯಮಂತ್ರಿ ಸ್ಥಾನಕ್ಕೆ ಬರಬಹುದು ಅನ್ನೋ ಒಂದಷ್ಟು ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಆ ಈ ಒಂದು ವಿಚಾರವಾಗಿ ವಿರೋಧ ಪಕ್ಷಗಳು ಸಹ ಆ ಎಷ್ಟೇ ಪ್ರತಿಭಟನೆ ಮಾಡ್ತಾ ಇದ್ರು, ಯಾಕೆ ಸಿಎಂ ಸಿದ್ದರಾಮಯ್ಯನವರು ಇನ್ನೂ ಸಹ ಆ ಏನು ರಾಜೀನಾಮೆ ನೀಡಿಲ್ಲ ಅನ್ನೋ ಒಂದು ಗೊಂದಲಗಳು ಮುಖ್ಯವಾಗ್ತಾ ಇದೆ ಇಲ್ಲಿ. ಈ ಕುರಿತು ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಮೂಡಾ ಹಗರಣ ಸಿಎಂ ಸಿದ್ದರಾಮಯ್ಯನಿಗೆ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗ್ತಾ ಇರುವಂತದ್ದು. ಸಿಎಂ ಸಿದ್ದರಾಮಯ್ಯನವರ ಮುಂದಿನ ನಡೆ ಏನು ಅನ್ನೋದು ತುಂಬಾ ಸಾಕಷ್ಟು ಪ್ರಶ್ನೆ ಆಗಿದೆ. ಇದು ಪ್ರಶ್ನೆಗೂ ಮುಖ್ಯವಾಗಿ ಗೊಂದಲ ಉಂಟು ಮಾಡಿರುವಂತದ್ದು. ಸಿಎಂ ಸಿದ್ದರಾಮಯ್ಯನವರು ಕೋರ್ಟ್ ಮೆಟ್ಟಿಲೇರೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಏನು ಮೂಡಾ ಹಗರಣದ ವಿಚಾರವಾಗಿ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ತನಿಖೆಗೆ ಆದೇಶವನ್ನ ಕೂಡ ಪ್ರಶ್ನೆ ಮಾಡೋದಕ್ಕೆ ಇವತ್ತು ಹೈಕೋರ್ಟ್ಗೆ ಅರ್ಜಿಯನ್ನ ಕೂಡ ಸಲ್ಲಿಸೋದಕ್ಕೆ ಸಿಎಂ ಸಿದ್ದರಾಮಯ್ಯನವರು ರೆಡಿ ಆಗ್ತಾ ಇದ್ದಾರೆ. ಹೈಕೋರ್ಟ್ ವಿಭಾಗೀಯ ಪೀಠಕ್ಕೆ ಮೇಲ್ಮನವಿ ಅರ್ಜಿಯನ್ನ ಕೂಡ ಸಲ್ಲಿಕೆಗೆ ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇರುವಂತದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಆ ಎಸ್ ನೋಡೋದಾದ್ರೆ ಮೂಡಾ ಹಗರಣದಲ್ಲಿ ಸಿಎಂ ಸಿದ್ದರಾಮಯ್ಯನವರಿಗೆ ಆ ಸಂಕಷ್ಟದ ಮೇಲೆ ಸಂಕಷ್ಟ, ಬಿಗ್ ಶಾಕ್ ಮೇಲೆ ಶಾಕ್ ಸಿಗ್ತಾ ಇದೆ. ಅರ್ಜಿಗಳನ್ನ ವಜಾ ಮಾಡ್ಕೊಳ್ತಾ ಇದೆ, ಎಲ್ಲ ಹೈಕೋರ್ಟ್ ಆದೇಶವನ್ನ ನೀಡ್ತಾ ಇದೆ, ವಿರುದ್ಧವಾಗಿ ಆದೇಶವನ್ನ ನೀಡ್ತಾ ಇರುವಂತದ್ದು. ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯನವರ ಮುಂದಿನ ನಡೆ ಏನು ಅನ್ನೋದು ಈಗ ಎಲ್ಲರೂ ಪ್ರಶ್ನೆ ಆಗ್ತಾ ಇದ್ದಾರೆ. ಹೈಕೋರ್ಟ್ ಮೆಟ್ಟಿಲೇರೋದಕ್ಕೆ ಈಗ ತಯಾರಾಗ್ತಾ ಇರುವಂತದ್ದು ಸಿಎಂ ಸಿದ್ದರಾಮಯ್ಯನವರು. ಜನಪ್ರತಿನಿಧಿಗಳ ಕೋರ್ಟ್ ಈಗ ಏನು ಹೈಕೋರ್ಟ್ ವಿಭಾಗೀಯ ಪೀಠಕ್ಕೆ ಮೇಲ್ಮನವಿ ಅರ್ಜಿಯನ್ನ ಕೂಡ ಸಲ್ಲಿಸೋದಕ್ಕೆ ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಮೂಡಾ ಹಗರಣ ಆ ಒಂದಷ್ಟು ವಿಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಪ್ರತಿಭಟನೆಗಳಾಗ್ತಾ ಇದೆ, ಎಲ್ಲಾ ಕಡೆ ಆತಂಕ ವ್ಯಕ್ತ ಆಗ್ತಾ ಇದೆ. ಏನ್ ಆಗ್ತಾ ಇದೆ ರಾಜಕೀಯ ಗೊಂದ ರಾಜಕೀಯದಲ್ಲಿ? ಆ ಯಾಕೆ ಸಿಎಂ ಅವರು ಈ ತರ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ರ? ಹೈಕೋರ್ಟ್ ಯಾಕೆ ಇವರ ವಿರುದ್ಧವಾಗಿ ತೀರ್ಪು ನೀಡ್ತಾ ಇದ್ರೆ ಆ ನೀಡ್ತಾ ಇದ್ದಾರೆ? ಹಾಗಾದ್ರೆ ನಿಜವಾಗ್ಲೂ ಸಿಎಂ ಅವರು ಇದರಲ್ಲಿ ಭಾಗಿಯಾಗಿದ್ದಾರಾ ಅಥವಾ ಸಿಎಂ ಕುಟುಂಬದವರು ಇದರಲ್ಲಿ ಭಾಗಿಯಾಗಿದ್ದಾರಾ? ಬಹುತೇಕವಾಗಿ ಇವತ್ತು ಆ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಎಫ್ I R ಕೂಡ ದಾಖಲಾಗುವ ಚಾನ್ಸಸ್ ತುಂಬಾ ಇದೆ. ಇನ್ನ ಈ ಒಂದು ನಿಟ್ಟಿನಲ್ಲಿ ನೋಡೋದಾದ್ರೆ ಸಿಎಂ ಸಿದ್ದರಾಮಯ್ಯನವರ ಜೊತೆಗೆ ಅವರ ಕುಟುಂಬ ಕುಟುಂಬದವರು ಸಹ ಅವರ ಮೇಲೂ ಸಹ ಒಂದಷ್ಟು ಎಫ್ I R ಕೂಡ ದಾಖಲಾಗ್ಬೋದು ಅನ್ನೋ ಒಂದಷ್ಟು ಮಾತುಕತೆಗಳು ಆ ಏನು ಕೇಳಿ ಬರ್ತಾ ಇರುವಂತದ್ದು.
ವಿಶ್ವಾಸದ.
ಆ ನಿನ್ನೆ ನೋಡೋದಾದ್ರೆ ಎಸ್ ಪಿ ಕಚೇರಿ ಮುಂದೆ ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ಎಫ್ I R ದಾಖಲು ಮಾಡ್ಕೊಳ್ಳಿ ಅನ್ನೋ ಒಂದಷ್ಟು ಪ್ರತಿಭಟನೆಗಳು ಕೇಳಿ ಬರ್ತಾ ಇತ್ತು. ಇವತ್ತು ನೋಡಿದ್ರೆ ಹೈಕೋರ್ಟ್ ಮೆಟ್ಟಿಲೋರ್ ಮೆಟ್ಟಿಲೇರೋದಕ್ಕೆ ಸಿಎಂ ಅವರು ಕೂಡ ಈಗ ರೆಡಿ ಆಗ್ತಾ ಇದ್ದಾರೆ.
ನೋಡ್ಬೇಕು, ಒಂದಷ್ಟು ಈಗ ಸಿಎಂ ವಿರುದ್ಧದ ಅಲೆಗಳು ಎದ್ದೊಳ್ತಾ ಇದೆ. ಇಷ್ಟಾದ್ರೂ ಆ ಪ್ರಾಸಿಕ್ಯೂಷನ್ಗೆ ಅನುಮತಿ ಇನ್ನು ನೈತಿಕತೆಯನ್ನ ಬಿಟ್ಟು ಹೊರಗಡೆ ಬರ್ತಾನೆ ಇಲ್ಲ. ಆ ನೈತಿಕತೆಯಲ್ಲಿ ಏನು ಆ ರಾಜೀನಾಮೆ ಯಾಕೆ ಕೊಡ್ತಾ ಇಲ್ಲ? ಕಳೆದ ಬಾರಿ ಎಲ್ಲ ಏನು ಆ ಮುಖ್ಯಮಂತ್ರಿ ಅವರೆಲ್ಲ ಒಂದಷ್ಟು ಪ್ರಕರಣದಲ್ಲಿ ಭಾಗಿಯಾಗಿದೆ ಅಂತ ಹೇಳಿದಾಗ ಇದೇ ಸಿದ್ದರಾಮಯ್ಯ ನಿಮಗೆ ನೈತಿಕತೆ ಇದ್ರೆ ಆ ಒಂದು ಸ್ಥಾನದಿಂದ ಕೆಳಗೆ ಇಳಿದು, ಅಂದ್ರೆ ರಾಜೀನಾಮೆ ಕೊಟ್ಟು ನೀವು ಕಾನೂನಿನ ಹೋರಾಟ ಮಾಡಿ ಅಂತ ಹೇಳಿದಂತ ಸಿಎಂ ಸಿದ್ದರಾಮಯ್ಯನವರು ಅವರ ವಿಷಯದಲ್ಲಿ ಯಾಕೆ ಈ ತರ ಹಿಂದೇಟ್ ಆಗ್ತಾ ಇದ್ದಾರೆ ಅನ್ನೋ ಒಂದಷ್ಟು ಈಗ ಮಾತುಗಳು ಕೇಳಿ ಬರ್ತಾ ಇದೆ. ಎಸ್, ಹಾಗಾದ್ರೆ ಈ ಒಂದು ವಿಚಾರದಲ್ಲಿ ಸಿಎಂ ಸಿದ್ದರಾಮಯ್ಯನವರ ಮುಂದಿನ ನಡೆ ಏನು ಅನ್ನೋದು ಎಲ್ಲರಿಗೂ ಒಂದಷ್ಟು ಪ್ರಶ್ನೆಯಾಗಿ ಉಳ್ಕೊಳ್ತಾ ಇರುವಂತದ್ದು. ಇವತ್ತು ಸಿಎಂ ಸಿದ್ದರಾಮಯ್ಯನವರು ಹೈಕೋರ್ಟ್ ಮೆಟ್ಟಿಲೇರೋದಕ್ಕೆ ಸಕಲ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ತನಿಖೆಗೆ ಆದೇಶ ನೀಡಿರುವುದನ್ನ ಪ್ರಶ್ನೆಯನ್ನ ಹಾಕಿ ಪ್ರಶ್ನೆ ಮಾಡ್ಬೇಕು ಅಂತ ಇವತ್ತು ಹೈಕೋರ್ಟ್ಗೆ ಮತ್ತೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಸಿಎಂ ಸಿದ್ದರಾಮಯ್ಯನವರು ರೆಡಿ ಆಗ್ತಾ ಇರುವಂತದ್ದು. ಹೈಕೋರ್ಟ್ ವಿಭಾಗೀಯ ಪೀಠಕ್ಕೆ ಮೇಲ್ಮನವಿ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಆದೇಶಕ್ಕೆ ಮಧ್ಯಂತರ ತಡೆಯಾಜ್ಞೆ ನೀಡುವಂತೆ ಮನವಿ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೈಕೋರ್ಟ್ ತಡೆಯಾಜ್ಞೆ ನೀಡಿದ್ರೆ ಈ ಒಂದು ವಿಚಾರವಾಗಿ ಏನು ಮನವಿಯನ್ನ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಈ ಒಂದು ವಿಚಾರವಾಗಿ ಹೈಕೋರ್ಟ್ ಏನಾದ್ರು ತಡೆಯಾಜ್ಞೆ ನೀಡಿದ್ರೆ ಸಿಎಂ ಸಿದ್ದರಾಮಯ್ಯನವರಿಗೆ ಆ ತನಿಖೆಯಿಂದ ರಿಲೀಫ್ ಸಿಕ್ಕಂತೆ ಆಗುತ್ತೆ. ಬಟ್ ನೋಡ್ಬೇಕು, ಹೈಕೋರ್ಟ್ ಇದಕ್ಕೆ ತಡೆಯಾಜ್ಞೆ ನೀಡುತ್ತಾ ಅಥವಾ ಏನು ಅಂತ ಗೊತ್ತಾಗ್ತಾ ಇಲ್ಲ. ಒಟ್ಟಾರೆಯಾಗಿ ಪ್ರಶ್ನೆ ಹಾಗೆ ಉಳ್ಕೊಳ್ತಾ ಇದೆ. ಏನು ಇನ್ನು ತನಿಖೆಗೆ ರಾಜ್ಯಪಾಲರು ನೀಡಿರುವಂತಹ ಅನುಮತಿಯನ್ನ ಎತ್ತಿಡಿದಂತಹ ಹೈಕೋರ್ಟ್ ಏಕ ಸದಸ್ಯ ಪೀಠದ ಆದೇಶ ಕೂಡ ಇದೇ ಆಗಿದೆ. ಇವತ್ತು ಇದನ್ನ ಪ್ರಶ್ನೆ ಮಾಡಿ ವಿಭಾಗೀಯ ಪೀಠಕ್ಕೆ ಮೇಲ್ಮನವಿಯನ್ನ ಸಲ್ಲಿಸುವುದಕ್ಕೆ ಸಿಎಂ ಸಿದ್ದರಾಮಯ್ಯನವರು ರೆಡಿ ಆಗ್ತಾ ಇದ್ದಾರೆ. ರಾಜ್ಯಪಾಲರ ಆದೇಶಕ್ಕೆ ಹೈಕೋರ್ಟ್ ವಿಭಾಗೀಯ ಪೀಠ ತಡೆಯಾಜ್ಞೆ ನೀಡಿದ್ರು ಸಹ ಆ ನೀಡಿದ್ರೆ ಸ್ವಲ್ಪ ಸಿಎಂ ಅವ್ರಿಗೆ ರಿಲೀಫ್ ಆಗ್ಬೋದೇನೋ. ಒಂದು ವೇಳೆ ರಿಲೀಫ್ ಸಿಗದಿದ್ರೆ ಆ ತಕ್ಷಣ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರೋದಕ್ಕೆ ಸಿಎಂ ಪರ ವಕೀಲರು ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಈಗ ಏನು ಹೈಕೋರ್ಟ್ಗೆ ತಡೆಯಾಜ್ಞೆ ನೀಡ್ಬೇಕು ಅಂತ ಮನವಿ ಮಾಡ್ಕೊಳ್ಬೇಕು ಅಂತ ಒಂದಷ್ಟು ಅವರು ಒಂದಷ್ಟು ಮನವಿ ಮಾಡ್ಕೊಳ್ತಾ ಇದ್ದಾರೆ. ಒಂದು ವೇಳೆ ಆ ರಿಲೀಫ್ ಸಿಗದೆ ಹೋದ್ರೆ ತಕ್ಷಣ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರೋದಕ್ಕೆ ಎಲ್ಲಾ ರೀತಿಯಾದಂತ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಹಾಗೂ ಅವರ ಟೀಮ್ ಮುಂದಿನ ಕಾನೂನು ಹೋರಾಟಕ್ಕೆ ಅಣಿಯಾಗ್ತಾ ಇದೆ. ಕಾನೂನಿನ ಹೋರಾಟ ಮಾಡೋದಕ್ಕೆ ಎಲ್ಲಾ ರೀತಿಯಾದಂತ ಸಿದ್ಧತೆಗಳನ್ನ ಆ ಸಿಎಂ ಅವರು ಮಾಡ್ಕೊಳ್ತಾ ಇದ್ದಾರೆ. ಅವರ ಒಂದು ಟೀಮ್ ಒಂದಷ್ಟು ಆ ಕಾನೂನಿನ ಹೋರಾಟ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಹೈಕೋರ್ಟ್ ಏನಾದ್ರೂ ಸ್ವಲ್ಪ ರಿಲೀಫ್ ಸಿಗ್ಲಿಲ್ಲ ಆ ಕಡೆಯಿಂದ ಅಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ ಮೊರೆ ಹೋಗುವಂತ ಸಾಧ್ಯತೆ ಕೂಡ ಬಹುತೇಕವಾಗಿ ಕಾಣ್ತಾ ಇದೆ. ಆ ನೋಡ್ಬೇಕು, ಇವತ್ತು ಒಟ್ಟಾರೆಯಾಗಿ FIR ಆಗುವ ಚಾನ್ಸಸ್ ತುಂಬಾ ಇದೆ. FIR ಆದ್ಮೇಲಾದ್ರೂ ಇವರು ರಾಜೀನಾಮೆ ಕೊಡ್ತಾರಾ ಕಾದು ನೋಡ್ಬೇಕಾಗಿದೆ. ಎಸ್, ನಾನು ಹೇಳ್ತಾ ಇದ್ದೇನೆ, ಸಿಎಂ ಸಿದ್ದರಾಮಯ್ಯನವರಿಗೆ ಮೂಡಾ ಹಗರಣದಲ್ಲಿ ಒಂದಷ್ಟು ಸಂಕಷ್ಟಗಳು ಎದುರಾಗ್ತಾ ಇದೆ. ಈ ಒಂದು ಸಂಕಷ್ಟದಲ್ಲಿ ಅವರಿಗೆ ಶಾಕ್ ಮೇಲೆ ಶಾಕ್ ಸಿಗ್ತಾ ಇರುವಂತದ್ದು. ಆ ಇದೆಲ್ಲ ಪ್ರಕರಣಗಳನ್ನ ನೋಡೋದಾದ್ರೆ ಸಿಎಂ ಸಿದ್ದರಾಮಯ್ಯನವರು ಹಾಗಾದ್ರೆ ರಾಜೀನಾಮೆ ಕೊಡ್ತಾರಾ, ಅವರ ಒಂದು ರಾಜಕೀಯ ಭವಿಷ್ಯದಲ್ಲಿ ಇವೆಲ್ಲ ಕುತ್ತಾಗುತ್ತಾ ಅನ್ನೋದು ಬಹುತೇಕವಾಗಿ ಪ್ರಶ್ನೆ ಹಾಗೂ ಮುಖ್ಯವಾಗಿ ಗೊಂದಲ ಆಗುತ್ತೆ. ಈ ಪ್ರಕರಣದಲ್ಲಿ ಸಿಎಂ ಅವರು ಭಾಗಿಯಾಗಿದ್ದಾರಾ, ಆ ಏನ್ ಕತೆ, ನಿಜವಾಗ್ಲೂ ಸಿಎಂ ಆಗಿರೋರು ಯಾಕೆ ಈ ತರ ಕೆಲಸ ಮಾಡಿದ್ರು ಅನ್ನೋ ಒಂದಷ್ಟು ಕೂಡ ಚರ್ಚೆ ಆಗ್ತಾ ಇದೆ. ಎಸ್, ಬನ್ನಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನ್ಯೂಸ್ ಡೆಸ್ಕ್ ಇಂದ ನರಸಿಂಹಮೂರ್ತಿ ದೂರವಾಣಿ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್, ನರಸಿಂಹಮೂರ್ತಿ, ಏನೋ ಕೊನೆಗೂ ಮೂಡಾ ಹಗರಣ ಸಂಕಷ್ಟದಲ್ಲಿ ಸಿಎಂ ಅವರು ಸಿಲುಕಿಕೊಂಡಿರುವಂತದ್ದು, ಹೆಚ್ಚಿನ ಅಪ್ಡೇಟ್ಸ್ ಏನಿದೆ ಈ ಕುರಿತಾಗಿ?
ಎಸ್ ರಾಧಿಕಾ, ಈಗಾಗ್ಲೇ ಎಲ್ರಿಗೂ ತಿಳಿದಿರುವಂತದ್ ತಿಳಿದಿರುವಂತ ವಿಚಾರವೇ, ಸಿಎಂ ಸಿದ್ದರಾಮಯ್ಯ ಅವರಿಗೆ ಮೂಡ ಅನ್ನೋ ಒಂದು ಪ್ರಕರಣ ಮಗ್ಗಲು ಮುಳ್ಳಾಗಿ ಈಗ ಚುಟ್ಟ ಚುಟ್ಟ ಇರುವಂತದ್ದು. ಯಾಕೆ ಅಂದ್ರೆ ಆ ಈ ಒಂದು ಹದಿನಾಲ್ಕು ಸೈಟ್ ಪ್ರಕರಣ ಏನಿದೆ, ಮೂಡಾದಲ್ಲಿ ಪಡೆದಂತ ಹದಿನಾಲ್ಕು ಸೈಟ್ ಪ್ರಕರಣ, ಆ ಒಂದು ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಪಡೆದಂತ ಪ್ರಕರಣದಲ್ಲಿ ಈಗ ದೊಡ್ಡ ಆ ಟ್ವಿಸ್ಟ್ ಸಿಗ್ತಾ ಇರುವಂತದ್ದು ಮತ್ತೆ ಸ್ಫೋಟಕವಾದ ಮಾಹಿತಿಗಳು ಸಹ ಸಿಗ್ತಾ ಇರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಈ ಎಲ್ಲಾ ವಿಚಾರಗಳು ಸಹ ಈಗಾಗ್ಲೇ ಹೈಕೋರ್ಟ್ ಮತ್ತೆ ಆ ಸೆಷನ್ ಕೋರ್ಟ್ ನಲ್ಲಿ ಸಹ ನಡೀತಾ ಇತ್ತು. ಈಗ ಹೈಕೋರ್ಟ್ ಈ ಒಂದು ವಿಚಾರಣೆಯನ್ನ ನಡೆಸಿ ಆ ತನಿಖೆಗೆ ಒಂದು ಪ್ರಾಸಿಕ್ಯೂಷನ್ ತನಿಖೆಯನ್ನ ನಡೆಸಿ ಇವ್ರ ಮೇಲೆ ಅನ್ನೋದು ಒಂದು ವಿಚಾರವನ್ನು ಸಹ ಈಗಾಗಲೇ ಆದೇಶವನ್ನ ನೀಡಿರುವಂತದ್ದು. ಈಗ ಅದೇ ಹೈಕೋರ್ಟ್ ಆದೇಶವನ್ನ ಆದೇಶ ನೋಡಿ ಮತ್ತೆ ಈಗ ಸೆಷನ್ ಕೋರ್ಟ್ ನಲ್ಲಿ ಸಹ ಇದೇ ರೀತಿಯಾದಂತಹ ಒಂದು ಆದೇಶವನ್ನ ಎತ್ತಿ ಹಿಡಿದಿರುವಂತದ್ದು. ಆದ್ರೆ ಸೆಷನ್ ಕೋರ್ಟ್ ನಲ್ಲಿ ಏನ್ ಹೇಳಿದ್ರೆ ಡಿಸೆಂಬರ್ ಇಪ್ಪತ್ನಾಲ್ಕರ ಒಳಗೆ ಈ ವರದಿಯನ್ನ ಪ್ರತಿ ನೀವು ಸಂಪೂರ್ಣವಾಗಿ ಸಲ್ಲಿಸಬೇಕು ಅಂತ ಸಹ ಹೇಳಿರುವಂತದ್ದು. ಆದ್ರೆ ಅದಕ್ಕೂ ಮುಂಚೆ ಇವರ ಮೇಲೆ ಎಫ್ I R ಮಾಡ್ಲಿಕ್ಕೆ ಈಗಾಗಲೇ ಸೂಚನೆ ಸಿಕ್ಕಿರುವಂತದ್ದು. ಯಾಕೆ ಅಂದ್ರೆ ಈ ಇದೇ ಸೂಚನೆಯನ್ನ ಇಟ್ಕೊಂಡು ನಿನ್ನೆ ಸಹ ಮೈಸೂರಿನ ಎಸ್ ಲೋಕಾಯುಕ್ತ ಎಸ್ ಪಿ ಕಚೇರಿ ಮುಂದೆ ದೊಡ್ಡ ಹೈಡ್ರಾಮವೇ ನಡೀತಾ ನಡೀತು. ವಕೀಲ ಮತ್ತೆ ಜೆಡಿಎಸ್ ಮುಖಂಡ ಆಗಿರುವಂತಹ ಪ್ರದೀಪ್ ಕುಮಾರ್ ಅವರು ಒಂದು ದೂರನ್ನ ನೀಡುತ್ತಾರೆ. ದೂರನ್ನ ನೀಡಿ ಎಫ್ I R ಮಾಡ್ಲೇಬೇಕು ಸಿಎಂ ಸಿದ್ದರಾಮಯ್ಯ ಮತ್ತೆ ಏನು ಅವರ ಪತ್ನಿ ಇದ್ದಾರೆ ಪಾರ್ವತಿ ಮತ್ತೆ ಅವರ ಬಾಮೈದ ಏನಿದ್ದಾರೆ ಹಾಗೂ ಜೊತೆಗೆ ಅವರ ಮಗ ಯತೀಂದ್ರ ಅವರ ಮೇಲೂ ನೀವು ಎಫ್ I R ಅನ್ನ ಮಾಡ್ಬೇಕು, ಈ ಒಂದು ಪ್ರಕರಣದಲ್ಲಿ ಅವರು ಭಾಗಿಯಾಗಿದ್ದಾರೆ ಅಂತ ಒಂದು ವಿಚಾರವನ್ನ ತೆಗೆದುಕೊಂಡು ಪ್ರದೀಪ್ ಕುಮಾರ್ ಅವರು ಸಹ ಸಾಕಷ್ಟು ಪ್ರತಿಭಟನೆಯನ್ನ ಮಾಡಿ ಲೋಕಾಯುಕ್ತ ಎಸ್ ಪಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ನೀವು ಎಫ್ I R ಹಾಕುವವರೆಗೂ ಸಹ ನಾನು ಇಲ್ಲಿಂದ ಹೊರಡಲ್ಲ, ನಾನು ಇಲ್ಲಿಂದ ನಾವು ಯಾರು ಸಹ ಹೊರಡಲ್ಲ ಅನ್ನೋ ಒಂದು ಆಗ್ರಹವನ್ನ ಮಾಡಿದ್ರು, ಪ್ರತಿಭಟನೆಯನ್ನ ಮಾಡಿದ್ರು. ನಂತರ ಎಸ್ ಪಿ ಕಚೇರಿ ಮುಂದೆ ಅಲ್ಲಿ ಅಧಿಕಾರಿಗಳು ಅವರಿಗೆ ಸಮಜಾಯಿಷಿಯನ್ನು ಮಾಡಿ ಕಳಿಸ್ಕೊಟ್ಟಿದ್ದಾರೆ. ಕೋರ್ಟ್ ಆದೇಶ ಈಗಾಗಲೇ ನಮಗೆ ತಲುಪಿದೆ, ನಾವು ಪರಿಶೀಲನೆ ಮಾಡಿ ಅವರ ಮೇಲೆ ಎಫ್ I R ಮಾಡುವಂತ ಎಫ್ I R ಮಾಡ್ತೀವಿ ಅಂತ ಸಹ ಭರವಸೆ ಕೊಟ್ಟ ಮೇಲೆ ಸಹ ಅಲ್ಲಿಂದ ತೆರಳಿರುತ್ತೆ ತೆರಳಿರುವಂತದ್ದು. ಈ ಎಲ್ಲಾ ವಿಚಾರವನ್ನು ಸಹ ನೋಡೋದಾದ್ರೆ ರಾಜ್ಯದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಒಂದಿಷ್ಟು ಸಂಕಷ್ಟ ಶುರುವಾಗಿದೆಯಾ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಶುದ್ಧ ಹಸ್ತರು ಅಂತ ಕರ್ಸ್ಕೊಂಡಂತಹ ಸಿಎಂ ಸಿದ್ದರಾಮಯ್ಯ ಅವರಿಗೆ ಈ ಮೂಡ ಅನ್ನೋ ಮುಳ್ಳು ನಿಜವಾಗ್ಲು ಮಗ್ಲು ಮುಳ್ಳಾಗಿ ಇವ್ರಿಗೆ ಆ ಚುಚ್ತಾ ಇದೆ ಅಂತಾನೆ ಹೇಳ್ಬೋದು. ಜೊತೆಗೆ ಇವರು ಯಾವಾಗ್ಲೂ ಸಹ ಒಂದು ರಾಜಕೀಯವಾಗಿ ಅಂತ ಬಂದ್ರೆ ಇವರು ಒಂದು ಒಂದಿಷ್ಟು ಜನಕ್ಕೆ ಮಾದರಿಯಾಗಿರುವಂತವ್ರು, ಮತ್ತೆ ಒಂದಿಷ್ಟು ಜನ ಇವರನ್ನ ರೋಲ್ ಮಾಡೆಲ್ ತರ ಆ ಆರಾಧಿಸುವಂತ ಒಂದು ದೊಡ್ಡ ಬಳಗವನ್ನೇ ಕಟ್ಕೊಂಡಿದ್ದಾರೆ. ಆದ್ರೆ ಈ ಒಂದು ಪ್ರಕರಣದಿಂದ ನಿಜವಾಗ್ಲೂ ಇವರಿಗೆ ಒಂದು ಒಂದು ಕಪ್ಪು ಚುಕ್ಕಿ ಬಂದ್ಬಿಡುತ್ತಾ ಅನ್ನೋ ಒಂದು ಪ್ರಶ್ನೆನೂ ಸಹ ಈಗ ಸಾರ್ವಜನಿಕ ವಲಯಗಳಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಜೊತೆಗೆ ಈ ಈ ಒಂದು ಪ್ರಕರಣ ಏನಿದೆ ಮೂಡ ವಿಚಾರ, ಈ ಎಲ್ಲಾ ವಿಚಾರಗಳು ಈ ವಿಚಾರವನ್ನು ಒಂದು ಬದಿಗಿಟ್ರೆ ಮೇಲೆ ರಾಜ್ಯಪಾಲರು ಇಂದ ಹಿಡಿದು ಮತ್ತೆ ಹೈಕೋರ್ಟು ಹಾಗೆ ಸೆಷನ್ ಕೋರ್ಟು ಮೂರೂ ವಿಭಾಗಗಳಲ್ಲೂ ಸಹ ಇವರಿಗೆ ವಿಫಲ ನಿರಾಸೆ ಆಗಿರುವಂತದ್ದು. ಯಾಕೆ ಅಂದ್ರೆ ಇವ್ರ ಮೇಲೆ ತನಿಖೆಗೆ ಆಗ್ರಹಿಸಿ ಮೊದ್ಲಿಂದನೂ ಸಹ ಎಲ್ಲಾ ರೀತಿಯಾದಂತ ಪ್ರತಿಭಟನೆಯನ್ನ ಮಾಡ್ತಾ ಇದ್ರು. ಆದ್ರೆ ಕೋರ್ಟ್ ಅಲ್ಲೂ ಸಹ ಇವ್ರ ಮೇಲೆ ಈ ರೀತಿಯಾದಂತ ಒಂದು ಆದೇಶ ಬಂದಿರೋದು ನಿಜವಾಗ್ಲೂ ಸಹ ಒಂದು ಆಶ್ಚರ್ಯಕರ ಸಂಗತಿ. ಈಗ ಸಿದ್ದರಾಮಯ್ಯ ಸಿಎಂ ಸಿದ್ದರಾಮಯ್ಯ ಅವರು ಏನ್ ಮಾಡ್ತಾರಪ್ಪ ಅನ್ನೋದಾದ್ರೆ, ಈಗ ಮೊದಲಿಗೆ ಈಗೇನು ಹೈಕೋರ್ಟ್ ಆದೇಶ ಬಂದಿದೆ ಅದನ್ನು ಸಹ ಪ್ರಶ್ನೆ ಮಾಡ್ ಪ್ರಶ್ನೆ ಮಾಡ್ಲಿಕ್ಕೆ ಸುಪ್ರೀಂ ಮೆಟ್ಲು ಏರ್ಬೇಕಾಗ್ತದೆ. ಅದಕ್ಕೂ ಮುಂಚೆ ಏನಾಗಿದೆ, ಇಲ್ಲಿ ಏನ್ ನಿನ್ನೆ ಸೆಷನ್ ಕೋರ್ಟ್ ಆದೇಶ ಬಂದಿತ್ತು, ಆ ಆದೇಶವನ್ನ ಪ್ರಶ್ನಿಸಿ ಮತ್ತೆ ಹೈಕೋರ್ಟ್ ಮೊರೆ ಹೋಗ್ಬೇಕಾಗುತ್ತೆ. ಈಗಾಗಲೇ ಹೈಕೋರ್ಟ್ ನಲ್ಲಿ ಇರುವಂತಹ ಪ್ರಕರಣಕ್ಕೆ ಅವರು ಈಗಾಗಲೇ ಆ ಒಂದು ಆದೇಶವನ್ನ ಎತ್ತಿ ಹಿಡಿದಿರುವಂತದ್ದು ಪ್ರಾಸಿಕ್ಯೂಷನ್ ಅನ್ನ ಮಾಡಿ ಅಂತ ಹೇಳಿರೋದು. ಆದ್ರೆ ಸೆಷನ್ ಕೋರ್ಟ್ ಅಲ್ಲಿ ಏನ್ ಬಂದಿತ್ತು ಆದೇಶ, ಆ ಆದೇಶವನ್ನ ಈಗ ಮತ್ತೆ ಹೈಕೋರ್ಟ್ ನಲ್ಲಿ ಪ್ರಶ್ನೆ ಮಾಡಲಾಗ್ತದೆ. ಹೈಕೋರ್ಟ್ ನಲ್ಲಿ ಏನಾದ್ರೂ ಒಂದ್ ವೇಳೆ ಇವ್ರಿಗೆ ಸೆಷನ್ ಕೋರ್ಟ್ ಅಲ್ಲಿ ಒಂದಿಷ್ಟು ರಿಲೀಫ್ ಆದ್ರೆ ಹೈಕೋರ್ಟ್ ನೀಡಿದಂತಹ ಏನ್ ಪ್ರಾಸಿಕ್ಯೂಷನ್ ಇದೆ ಅದು ಯಾವಾಗ್ಲೂ ಸಂಕಷ್ಟ ಇದ್ದಿದ್ದೆ ಇವ್ರಿಗೆ, ರಿಲೀಫ್ ಅಂತೂ ಸಿಗಲ್ಲ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇವರು ಇದನ್ನ ಪ್ರಶ್ನಿಸಿ ಅದೇ ವಿಭಾಗೀಯ ಪೀಠಕ್ಕೆ ಮತ್ತೆ ಸುಪ್ರೀಂ ಕೋರ್ಟ್ಗೆ ಇವರು ಅರ್ಜಿಯನ್ನ ಹಾಕೋಬೇಕಾಗ್ತದೆ. ಈಗ ಎಲ್ಲಾ ರೀತಿಯಾದಂತಹ ಸಿದ್ಧತೆಯೂ ಸಹ ನಡೆದಿದೆ ಅಂತನೂ ಅಂತಾನೆ ಹೇಳ್ತಾ ಇದೀವಿ ರಾಧಿಕಾ.
ಎಸ್, ಈಗ ಏನು ಸಿಎಂ ಸಿದ್ದರಾಮಯ್ಯನವರು ನೈತಿಕತೆ ಇದ್ರೆ ರಾಜೀನಾಮೆ ಕೊಡ್ಲಿ ಅಂತ ವಿರೋಧ ಪಕ್ಷಗಳು ಹೇಳ್ತಾ ಇರುವಂತದ್ದು. ಈಗ ನೋಡೋದಾದ್ರೆ ಅವರು ಸಹ ಅಂದ್ರೆ ಇಂದಿನ ರಾಜಕೀಯದಲ್ಲಿ ಏನು ಆ ಕೆಲವು ಮುಖ್ಯಮಂತ್ರಿಗಳು ಆ ಹಗರಣದಲ್ಲಿ ಭಾಗಿಯಾಗಿದ್ರು ಅಂತ ಹೇಳಿದಾಗ ಇದೇ ಸಿದ್ದರಾಮಯ್ಯನವರು ನಿಮ್ಗೆ ನೈತಿಕತೆ ಇದ್ರೆ ಆ ಒಂದು ಸ್ಥಾನದಿಂದ ಕೆಳಗೆ ಇಳಿದು ಕಾನೂನಿನ ಹೋರಾಟ ಮಾಡಿ ಅಂತ ಹೇಳಿದ್ರು. ಈಗ ಇವ್ರ ವಿಚಾರದಲ್ಲಿ ಇವ್ರು ಯಾಕೆ ಹೀಗೆ ಮಾಡ್ತಾ ಇಲ್ಲ ಅನ್ನೋ ಒಂದಷ್ಟು ಪ್ರಶ್ನೆಗಳು ಎದ್ದು ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಖಂಡಿತವಾಗ್ಲೂ ರಾಧಿಕಾ, ಇದು ಒಳ್ಳೆ ವ್ಯಾಲಿಡ್ ಕ್ವಶನ್. ಯಾಕೆ ಅಂದ್ರೆ ಈ ಒಂದು ವಿಚಾರದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಯಾಕೋ ಹಿಂದೇಟ್ ಆಗ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು.
ಹ್ಮ್
ಯಾಕೆ ಅಂದ್ರೆ ಇದೇ ಕೇಜ್ರಿವಾಲ್ ಅವ್ರ ಮೇಲೆ ಅಬಕಾರಿ ಮದ್ಯ ಪ್ರಕರಣ ಹಗರಣ ಬಂದಾಗ ಅವರು ಸಹ ಜೈಲಿಗೆ, ತಿಹಾರ್ ಜೈಲಿಗೆ ಹೋಗಿದ್ರು.
ಹ್ಮ್ ಹ್ಮ್
ಸುಮಾರು ಆರು ತಿಂಗಳ ಕಾಲ ಜೈಲಿನಲ್ಲಿದ್ರು. ಜೈಲಿನಿಂದ ಅವರು ರಾಜೀನಾಮೆಯನ್ನ ನೀಡಿದ್ರು. ಯಾಕೆಂದ್ರೆ ನೈತಿಕ ಹೊಣೆಯನ್ನ ಹೊತ್ತು ರಾಜೀನಾಮೆ ನೀಡುವಂತ ಪ್ರಕರಣಗಳು ತುಂಬಾ ವಿರಳ.
ಹ್ಮ್
ಅದೇ ರೀತಿಯಾಗಿ ನೋಡೋದಾದ್ರೆ ಸಹ ಕೇಜ್ರಿವಾಲ್ ಸಹ ದೆಹಲಿಯಲ್ಲಿ ಈ ಒಂದು ಪ್ರ ಈ ತರದೊಂದು ಹಗರಣಕ್ಕೆ ತೆಗ ತಗಲಾಕೊಂಡು ಮತ್ತೆ ಅವರು ಬಂದು ನೈತಿಕ ಹೊಣೆ ಹೊತ್ತು ಈಗಾಗಲೇ ರಾಜೀನಾಮೆ ನೀಡಿ ಅವರದೇ ಪಕ್ಷದಾದಂತಹ ಒಬ್ಬ ಆ ಮಹಿಳೆಗೆ ಈ ಒಂದು ಆ ರಾಜ್ಯ ರಾಜ್ಯದ ಉಸ್ತುವಾರಿಯನ್ನು ಕೊಟ್ಟಿರುವಂತದ್ದು ಮತ್ತೆ ಸಿಎಂ ಮಾಡಿರುವಂತದ್ದು ಎಲ್ಲರಿಗೂ ತಿಳಿದಿರುವ ತಿಳಿದಿರುವಂತಹ ವಿಚಾರ.
ಹ್ಮ್ ಹ್ಮ್ ಹ್ಮ್
ಇದೇ ರೀತಿಯಾದಂತಹ ವಿಚಾರದಕ್ಕೆ ಹೇಳೋದಾದ್ರೆ ಬಿ ಎಸ್ ಯಡಿಯೂರಪ್ಪರ ಮೇಲೂ ಸಹ ಒಂದು ಆ ಡಿನೋಟಿಫೈ ವಿಚಾರದಲ್ಲಿ ಬಂದಾಗ ಈಗ ಅದೇ ಅವರು ಸಹ ನೈತಿಕ ಹೊಣೆಯನ್ನು ಒತ್ತಿ ರಾಜೀನಾಮೆಯನ್ನ ನೀಡಿದ್ರು.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ಹೇಳೋದಾದ್ರೆ ಸಾಕಷ್ಟು ವಿಚಾರಗಳಿದಾವೆ. ಮತ್ತೆ ಇನ್ನ ಕೆ ಜೆ ಜಾರ್ಜ್ ಸಹ ಡಿವೈಎಸ್ಪಿ ಗಣಪತಿ ಅವರ ಕೇಸ್ನಲ್ಲೂ ಸಹ ಇದೇ ರೀತಿಯಾದಂತಹ ಒಂದು ತನಿಖೆಯನ್ನು ಎದುರಿಸುವಂತ ಸಾಧ್ಯತೆಗಳಲ್ಲಿ ಅವರು ಸಹ ನೈತಿಕ ಹೊಣೆಯನ್ನು ಹೊತ್ತು ಅವರ ಏನ್ ಗೃಹ ಸಚಿವ ಅಂತ ಖಾತೆ ಇತ್ತು ಅದಕ್ಕೂ ಸಹ ರಾಜೀನಾಮೆಯನ್ನ ನೀಡಿದ್ರು. ಈ ತರ ನೋಡೋದಾದ್ರೆ ಈಗಾಗಲೇ ಈಗ ಒಂದು ಕೋರ್ಟ್ ಆಗಿದ್ರೆ ಹೈಕೋರ್ಟ್ ಆಗಿ ಹೈಕೋರ್ಟ್ ನೀಡಿದಂತಹ ಆದೇಶವನ್ನ ಅವಲೋಕಿಸಿ ನೋಡಿ ಆ ಕಡೆ ಇವರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ಕಿದೆ. ಅದನ್ನ ಮತ್ತೆ ಈ ಅದೇ ಸ್ನೇಹ ಸ್ನೇಹಮಯಿ ಆರ್ ಟಿ ಐ ಕಾರ್ಯ ಹೋರಾಟಗಾರರೇನಿದ್ದಾರೆ ಸ್ನೇಹಮಯಿ ಕೃಷ್ಣ ಅವರದೇ ಒಂದು ಅರ್ಜಿ ವಿಚಾರವಾಗಿ ಮತ್ತೆ ದೂರಿನ ವಿಚಾರವಾಗಿ ಆ ಮತ್ತೆ ಸೆಷನ್ ಕೋರ್ಟ್ ನಲ್ಲಿ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಏನಿದೆ ಆ ವಿಶೇಷ ಕೋರ್ಟ್ ನಲ್ಲಿ ಇದೇ ಆದೇಶವನ್ನ ಎತ್ತಿ ಹಿಡಿತಾರೆ. ಏನು ಮೂರು ಕುಂಟೆ ಆ ಮೂರು ಎಕರೆ ಇಪ್ಪತ್ತೆಂಟು ಗುಂಟೆ ಏನು ಜಮೀನು ಅಕ್ರಮ ಆಗಿದೆ ಅಂತ ಡಿನೋಟಿಫೈ ಆಗಿದೆ ಅಂತ ಏನ್ ಆರೋಪ ಬರ್ತಾ ಇದೆ ಇವ್ರ ಮೇಲೆ, ಇದೇ ಆರೋಪಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಅದೇ ಮೂಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಸೆಂಬರ್ ಇಪ್ಪತ್ನಾಲ್ಕರ ಒಳಗಡೆ ನೀವು ವರದಿಯನ್ನ ಸಲ್ಲಿಸಬೇಕು ಅಂತ ಈಗ ಸೆಷನ್ ಕೋರ್ಟ್ ಹೇಳಿರುವಂತದ್ದು. ಆದ್ರೆ ಸೆಷನ್ ಕೋರ್ಟ್ ಇನ್ನೂ ಒಂದು ವಿಚಾರವನ್ನಲ್ಲಿ ಸ್ಪಷ್ಟವಾಗಿ ತಿಳಿಸಿರುವಂತದ್ದು, ಆ ಇವ್ರ ಮೇಲೆ ಎಫ್ I R ಮಾಡುವ ಮಾಡೋದಕ್ಕೆ ಸೂಚನೆಯನ್ನ ನೀಡಿರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಈ ವಿಚಾರವನ್ನೆಲ್ಲ ನೋಡೋದಾದ್ರೆ ಇವ್ರು ನೈತಿಕ ಹೊಣೆ ಹೊತ್ತು ಈ ಸಂದರ್ಭದಲ್ಲಿ ರಾಜೀನಾಮೆ ಕೊಡೋದು ಉತ್ತಮ ಅಂತಾನೆ ಸಹ ಸಾರ್ವಜನಿಕ ಚರ್ಚೆ ಎಲ್ಲ ವಲಯಗಳಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಯಾಕೆ ಅಂದ್ರೆ ಇವರು ಆ ಜೊತೆಗೆ ಸಿದ್ದರಾಮಯ್ಯ ಅವರು ಯಾವ ರೀತಿಯಾದಂತಹ ಒಂದು ಸ್ಟ್ರಾಟಜಿ ಈಗ ನಾನ್ ಏನಾದ್ರು ರಾಜೀನಾಮೆಯನ್ನ ಕೊಟ್ರೆ ಆ ಒಂದು ಕಪ್ಪು ಚುಕ್ಕಿಯನ್ನ ನಾನೇ ನನ್ನ ತಲೆ ಮೇಲೆ ಹಾಕೊಂಡಂಗೆ ಆಗ್ತದೆ. ಯಾಕಂದ್ರೆ ಆ ಕಪ್ಪು ಚುಕ್ಕಿ ನಾವೇನೇ ಇಟ್ಕೊಂಡಂಗ ಆಗ್ತದೆ. ನಾನ್ ಏನು ತಪ್ಪು ಮಾಡಿಲ್ಲ, ತಪ್ಪು ಮಾಡಿ ಇಲ್ದೇ ಇರೋದ್ರಿಂದ ನಾನು ಯಾಕೆ ರಾಜೀನಾಮೆಯನ್ನ ನೀಡ್ಬೇಕು? ಈ ವಿರೋಧ ಪಕ್ಷದವರು ಹೇಳ್ತಾರೆ ಅನ್ನೋ ಒಂದು ಕಾರಣಕ್ಕೆ ಅಥವಾ ಪ್ರತಿಭಟನೆ ಮಾಡ್ತಾ ಇದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನ್ ಏನಕ್ಕೆ ರಾಜೀನಾಮೆಯನ್ನ ನೀಡಬೇಕು? ನಾನ್ ಚಾಲೆಂಜ್ ಮಾಡ್ತೀನಿ, ನಾನ್ ಸುಪ್ರೀಂ ಕೋರ್ಟ್ ಮೆಟ್ಟಲು ಸಹ ಏರ್ತೀನಿ, ಸುಪ್ರೀಂ ಕೋರ್ಟ್ ಅಲ್ಲಿ ಎಷ್ಟು ದಿನ ಆಗುತ್ತೋ ಅಲ್ಲಿವರೆಗೂ ಸಹ ನಾನು ಹೋರಾಟವನ್ನ ಮಾಡ್ತೀನಿ ಅಂತ ಈಗ ಸಿಎಂ ಸಿದ್ದರಾಮಯ್ಯರು ಮಾನಸಿಕವಾಗಿ ಸಿದ್ಧ ಸಿದ್ಧರಾಗಿರುವಂತದ್ದು. ಈ ಎಲ್ಲಾ ವಿಚಾರವನ್ನ ನೋಡೋದಾದ್ರೆ ಸದ್ಯಕ್ಕೆ ಸಿಎಂ ಸಿದ್ದರಾಮಯ್ಯ ಅವ್ರಿಗೆ ಆ ಈ ರೀತಿ ಈ ರಾಜೀನಾಮೆ ಕೊಡ್ಬೇಕು ಅನ್ನೋ ವಿಚಾರ ಈಗ ಸದ್ಯಕ್ಕೆ ತಲೆಗೆ ಬಂದಿಲ್ಲ. ಯಾಕೆ ಅಂದ್ರೆ ಇವರ ಶಾಸಕಾಂಗ ಸಭೆ ಇತ್ತು, ಶಾಸಕಾಂಗ ಸಭೆಯಲ್ಲಿ ಅದು ಯಾವ ಯಾವ ರೀತಿಯಾದಂತ ನಿರ್ಧಾರವನ್ನ ತೆಗೆದುಕೊಂಡ್ರು ಅನ್ನೋದನ್ನು ಸಹ ಮುಖ್ಯ ಆಗ್ತದೆ. ಯಾಕಂದ್ರೆ ಸಿ ಎಲ್ ಪಿ ನಾಯಕರಾಗಿ ಸಹ ಇರುವಂತದ್ದು ಸಿದ್ದರಾಮಯ್ಯ ಅವರು. ಶಾಸಕರು ಇವರಿಗೆ ಬೆಂಬಲವಾಗಿ ನಿಂತ್ರ, ಸಿದ್ದರಾಮಯ್ಯ ಅವರೇ ನೀವು ಕಾನೂನು ಹೋರಾಟ ಮಾಡಿ ನಾವು ನಿಮ್ಮ ಬೆಂಬಲವಾಗಿ ಅನ್ನೋ ವಿಚಾರವನ್ನ, ಈ ಒಂದು ಸಂದೇಶವನ್ನ ಶಾಸಕರು ನೀಡಿದ್ರ. ಜೊತೆಗೆ ಇದೇ ವಿಚಾರವಾಗಿ ಡಿ ಕೆ ಶಿವಕುಮಾರ್ ಅವರು ಸಹ ಪದೇ ಪದೇ ಮಾಧ್ಯಮಗಳ ಮುಂದೆ ಹೇಳ್ತಾ ಇರುವಂತದ್ದು, ಸಿದ್ದರಾಮಯ್ಯ ಅವರು ಯಾವುದೇ ತಪ್ಪು ಮಾಡಿಲ್ಲ, ಅವ್ರ ಮೇಲೆ ಒಂದು ತನಿಖೆಗೆ ಆದೇಶ ಆಗಿದೆ ಅಷ್ಟೇ, ಅವ್ರನ್ನ ನೀವು ಆರೋಪಿ ಅನ್ನೋ ರೀತಿಯಾಗಿ ಬಿಂಬಿಸಲಾಗ್ತಾ ಇದೆ. ಇದು ಖಂಡಿತವಾಗ್ಲೂ ಈ ಒಂದು ಕೆಲಸಕ್ಕೆ ನಾವು ಯಾವುದೇ ರೀತಿಯಾದಂತ ಸಹಮತವನ್ನ ನೀಡಲ್ಲ, ಅವರ ಬೆನ್ನಿಗೆ ನಾವು ಯಾವತ್ತೂ ಇದ್ದೇ ಇರ್ತೀವಿ ಅಂತಲೂ ಸಹ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾ ಇರುವಂತದ್ದು. ಇನ್ನ ಈ ನಿಟ್ಟಿನಲ್ಲಿ ನೋಡೋದಾದ್ರೆ ಒಂದು ಕಾಂಗ್ರೆಸ್ ಪಕ್ಷ ಏನಿದೆ, ಆ ಇಡೀ ಪಕ್ಷ ಸಿದ್ದರಾಮಯ್ಯ ಅವ್ರ ಬೆನ್ನಿಗೆ ನಿಂತಿದ್ಯಾ ಅಥವಾ ಒಳೇಟೇನಾದ್ರೂ ಇದೆಯಾ, ಇದೆಲ್ಲ ಸಹ ಪ್ರಶ್ನೆ ಆಗ್ಬೇಕಾಗ್ತದೆ. ಒಂದ್ ಕಡೆ ಸಾಮಾನ್ಯವಾಗಿ ಸಿಎಂ ಆ ಯಾರಾಗ್ತಾರೆ ಮುಂದಿನ, ಅಂದ್ರೆ ಆಪ್ಷನ್ ಏನ್ ಇಟ್ಕೊಂಡಿದ್ದಾರೆ ಹೈಕಮಾಂಡ್ ಅನ್ನೋ ವಿಚಾರಕ್ಕೆ ನೋಡೋದಾದ್ರೆ ಈಗಾಗ್ಲೇ ಸತೀಶ್ ಜಾರಕಿಹೊಳಿ ಹೋಳಿ ಹೆಸರು ಸಾಕಷ್ಟು ಮುನ್ನೆಲೆಗೆ ಬರ್ತಾ ಇರುವಂತದ್ದು. ಜೊತೆಗೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಈ ಒಂದು ಸಿಎಂ ಸ್ಥಾನವನ್ನ ಕೊಟ್ರೆ ಅಲ್ಲಿ ಸಾಕಷ್ಟು ಸಮಸ್ಯೆ ಆಗ್ತದೆ ಅನ್ನೋ ಒಂದು ವಿಚಾರಕ್ಕೂ ಸಹ ಈ ಚರ್ಚೆ ಆಗ್ತಾ ಇರುವಂತದ್ದು. ಜೊತೆಗೆ ಇನ್ನ ದಲಿತ ಸಿಎಂ ಕೂಗು ಅಂತ ಬಂದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಹ ಯಲ್ಲಿದ್ದಾರೆ. ಯಾವ ರೀತಿಯಾದಂತಹ ಒಂದು ಹೈಕಮಾಂಡ್ ನಿರ್ಧಾರವನ್ನ ತೆಗೆದುಕೊಳ್ತದೆ ಅಂತನೂ ಸಹ ನೋಡ್ಬೇಕು. ಆದ್ರೆ ಒಟ್ಟಾರೆ ಹೇಳೋದಾದ್ರೆ ಆ ಸಿದ್ದರಾಮಯ್ಯ ಅವರು ಈ ಒಂದು ವಿಚಾರವನ್ನ ಚಾಲೆಂಜಿಂಗ್ ಆಗಿ ತೆಗೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಜೊತೆಗೆ ಈ ಒಂದು ಆ ಮುಡಾ ಪ್ರಕರಣದಲ್ಲಿ ಏನಾದ್ರು ರಾಜೀನಾಮೆ ಕೊಟ್ಬಿಟ್ರೆ ಮತ್ತೆ ಆ ನಾನೇ ಒಪ್ಕೊಂಡಂಗ ಆಗುತ್ತಾ ಅನ್ನೋ ಒಂದು ಪ್ರಶ್ನೆಯಿಂದ ಅವರು ಸಹ ನಾನ್ ಚಾಲೆಂಜ್ ಮಾಡ್ತೀನಿ, ನಾನು ಯಾವ್ದು ನಾನ್ ರಾಜೀನಾಮೆ ಕೊಡಲ್ಲ ಅನ್ನೋ ಒಂದು ವಿಚಾರವನ್ನ ಸ್ಪಷ್ಟವಾಗಿ ಆ ವಿರೋಧ ಪಕ್ಷಗಳಿಗಾಗಿರ್ಬೋದು ಮತ್ತೆ ಏನ್ ಅವರ ವಿರೋಧಿಗಳಿಗಾಗಿರ್ಬೋದು, ವಿರೋಧ ಪಕ್ಷ ಮತ್ತೆ ಆಂತರಿಕ ವಿರೋಧಿಗಳು ಅಂತ ಇರ್ತಾರೆ, ಮತ್ತೆ ಈಗಾಗ್ಲೇ ಸಿಎಂ ಆಕಾಂಕ್ಷಿಗಳಾಗಿ ಏನೇನಿದ್ದಾರೆ ಅವ್ರಿಗೆಲ್ಲ ಒಂದು ಒಂದಿಷ್ಟು ಜನಕ್ಕೆ ಆ ಸಂದೇಶವನ್ನ ಸ್ಪಷ್ಟವಾಗಿ ನೀಡ್ತಾ ಇರುವಂತದ್ದು. ನಾನ್ ಕಾನೂನು ಹೋರಾಟಕ್ಕೆ ಸಿದ್ಧನಿದ್ದಾನೆ, ಈ ಈ ನಿಟ್ಟಿನಲ್ಲಿ ನೋಡಿದ್ರೆ ಯಾವ ಹಂತಕ್ಕೂ ಹೋಗೋದಕ್ಕೂ ನಾನು ಸಿದ್ಧನಿದ್ದೇನೆ ಅಂತಾನೆ ಸಹ ಸಿಎಂ ಸಿದ್ದರಾಮಯ್ಯ ಮಾನಸಿಕವಾಗಿ ಸಿದ್ಧವಾಗಿರುವಂತದ್ದು. ರಾಧಿಕಾ.
ಎಸ್ ನರಸಿಂಹಮೂರ್ತಿ, ನಂದೊಂದು ಪ್ರಶ್ನೆ ಏನು ಅಂತ ಹೇಳಿದ್ರೆ, ಇವ್ರೇನು ತಪ್ಪು ಮಾಡಿಲ್ಲ, ನಾನು ಕಾನೂನಿನ ಹೋರಾಟಕ್ಕೆ ಏನು ರೆಡಿ ಇದ್ದೀನಿ ಅಂತ ಹೇಳುವಾಗ ಅವರು ಸಿಎಂ ಸ್ಥಾನದಿಂದ ಕೆಳಗೆ ಇಳಿದು ಮಾಡಿ ಗೆದ್ದು ಹೋದ್ರೆ ಅದೊಂದು ಒಂದ್ ಹೆಸರು ಉಳ್ಕೊಳ್ಳುತ್ತೆ ಅಲ್ವಾ? ನೈತಿಕತೆ ರಾಜೀನಾಮೆ ಕೊಟ್ಟು ಆ ಪುನಃ ತಮ್ಮ ಕಪ್ಪು ಚುಕ್ಕಿಯನ್ನ ಹೊರ ಹಾಕಿ ಬಂದ್ರು ಅನ್ನೋ ಒಂದು ಆ ಹೆಸರು ಉಳ್ಕೊಳ್ಳುತ್ತೆ ಅಲ್ವಾ? ಇದು ಯಾಕೆ ಅವರು ಯೋಚನೆ ಮಾಡ್ತಾ ಇಲ್ಲ ಅಂತ?
ಇದು ಯಾವ ರೀತಿ ಆಗ್ತದೆ ರಾಧಿಕಾ ಅಂದ್ರೆ, ಈಗ ಈ ಒಂದು ಆಯ್ತು ನೈತಿಕ ಹೊಣೆ ಹೊತ್ತು ಅವ್ರು ಏನಾದ್ರು ರಾಜೀನಾಮೆ ಕೊಟ್ಟು ಈ ಕಾನೂನು ಹೋರಾಟವನ್ನ ಎದುರಿಸಿದ್ದೇ ಆದ್ರೆ ಇಲ್ಲಿ ಸಿಎಂ ಸ್ಥಾನದಲ್ಲಿ ಇದ್ದುಕೊಂಡೇ ಇವ್ರ ಮೇಲೆ ಎಲ್ಲಾ ರೀತಿಯ ಅಂದ್ರೆ ಮೂಡ ಪ್ರಕರಣ ಈಗ ಇವರ ಬೆನ್ನು ಬಿದ್ದಿರುವಂತದ್ದು.
ಹ್ಮ್ ಹ್ಮ್
ಈ ಒಂದು ವಿಚಾರದಲ್ಲಿ ಹದ್ನಾಲ್ಕು ಸೈಟ್ ಏನ್ ವಿಚಾರ ಇದೆ, ಇವ್ರು ಇವ್ರ ನಿಲುವು ಒಂದೇ ಇದೆ, ಇದರಲ್ಲಿ ನನ್ನ ಹಸ್ತಕ್ಷೇಪ ಇಲ್ಲ, ಇದು ಮೂಡಾ ಅಧಿಕಾರಿಗಳಿಂದ ಆಗಿರುವಂತದ್ದು, ಅವರೇ ಅವರೇ ಕೊಡ್ತೀವಿ.
ಹ್ಮ್ ಹೌದು ಹ್ಮ್
ಬಿ ಅದರಲ್ಲೂ ಬಿಜೆಪಿ ಅವರು ಅಧಿಕಾರದಲ್ಲಿ ಇದ್ದಾಗ್ಲೇ ಬಿಜೆಪಿ ಅವರೇ ಕೊಟ್ಟಿರುವಂತಹ ಸೈಟ್ಗಳಿದು. ಈ ಈ ನಿಟ್ಟಿನಲ್ಲಿ ನೋಡಿದ್ರೆ ಅಂದ್ರೆ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಕೊಟ್ಟಿರುವಂತದ್ದು. ಈ ನಿಟ್ಟಿನಲ್ಲಿ ನೋಡೋದಾದ್ರೆ ನನ್ನ ಪಾತ್ರ ಏನಿದೆ ಇದರಲ್ಲಿ, ಇದ್ರ ನನ್ನ ಆ ಪತ್ನಿಯವರಿಗೆ ಪತ್ನಿಯವ್ರಿಗೆ ಅವರ ಬಾಮೈದ ಕೊಟ್ಟಿರುವಂತದ್ದು, ಅದೇನೋ ಅರಿಶಿಣ ಕುಂಕುಮ ಆ ರೀತಿಯಾಗಿ ಒಂದು ಬಳುವಳಿ ಬಂದಿರುವಂತದ್ದು ಇದು.
ಹ್ಮ್ ಹ್ಮ್ ಹ್ಮ್
ಈ ನಿಟ್ಟಿನಲ್ಲಿ ಈ ಈ ಒಂದು ಜಾಗವನ್ನ ಅವರು ಸೈಟ್ ಅನ್ನ ಮಾಡ್ಬಿಟ್ಟು ಮಾರ ಮಾರಾಟ ಮಾಡಿದ್ರೆ ನನಗೆ ಇದರಲ್ಲಿ ನನ್ನ ಹಸ್ತಕ್ಷೇಪ ಏನಿದೆ ಅನ್ನೋದು ಸಿಎಂ ಸಿದ್ದರಾಮಯ್ಯ ಅವರ ಸ್ಪಷ್ಟ ನಿಲುವಾಗಿರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಈ ಒಂದು ವಿಚಾರವನ್ನೇ ಇಟ್ಕೊಂಡು ಇವರು ನಾನ್ ಏನಕ್ಕೆ ರಾಜೀನಾಮೆಯನ್ನ ಕೊಡ್ಬೇಕು, ರಾಜೀನಾಮೆ ಕೊಟ್ರೆ ಆ ಒಂದು ತಪ್ಪನ್ನ ನಾನೇ ಒಂದು ಪರೋಕ್ಷವಾಗಿ ಒಪ್ಕೊಂಡಂಗೆ ಆಗ್ತದೆ, ನನ್ನ ಆತ್ಮಸಾಕ್ಷಿಗೆ ಧಕ್ಕೆ ಆಗ್ತದೆ ಅನ್ನೋ ಒಂದು ವಿಚಾರವನ್ನು ಸಹ ಸಾಕಷ್ಟು ಬಾರಿ ಹೇಳ್ತಾ ಇದ್ರು.
ಹ್ಮ್ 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 ಹ್ಮ್
ಈ ನಿಟ್ಟಿನಲ್ಲಿ ನೋಡೋದಾದ್ರೇನೆ ಈ ಈಗ ಒಂದು ಆ ಪ್ರಕರಣವನ್ನ ಇವರು ಏನಾದ್ರೂ ಗಂಭೀರವಾಗಿ ತೆಗೆದುಕೊಂಡು ರಾಜೀನಾಮೆಯನ್ನ ನೀಡಿದ ಪಕ್ಷದಲ್ಲಿ ಜೊತೆಗೆ ಇದು ಹೈಕಮಾಂಡ್ಗೆ ದೊಡ್ಡ ಹೊಡೆತ ಆಗ್ತದೆ.
ಹ್ಮ್ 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 ಹ್ಮ್
ಯಾಕೆ ಅಂದ್ರೆ ರಾ ಈಗಾಗ್ಲೇ ನಾವು ನಿನ್ನೆನೂ ಸಹ ನೋಡ್ತಾ ಇದ್ವಿ, ಬಿಜೆಪಿ ಆ ಬಿಜೆಪಿಲಿ ಇರುವಂತಹ ಮತ್ತೆ ಈಗ ಪ್ರಧಾನಿಯಾಗಿರುವಂತಹ ಮೋದಿ ಅವರು ಸಹ ಈ ಒಂದು ಪ್ರಕರಣವನ್ನ ಒತ್ತಿರುವಂತರು ಈ ಕೂಡಲೇ ರಾಜೀನಾಮೆಯನ್ನ ನೀಡಬೇಕು ಅಂತ ಸಿದ್ದರಾಮಯ್ಯರ ರಾಜೀನಾಮೆಗೆ ಆಗ್ರಹಿಸಿದ್ರು.
ಹ್ಮ್
ಈ ಒಂದು ಪ್ರಕರಣ ದೇಶದಲ್ಲೂ ಸಹ ಈಗ ಪ್ರತಿಧ್ವನಿಸ್ತಾ ಇರುವಂತದ್ದು. ಯಾಕೆ ಅಂದ್ರೆ ಈ ಸಾಮಾನ್ಯವಾಗಿ ಕಾಂಗ್ರೆಸ್ ಪಕ್ಷ ಈಗ ಸಾಕಷ್ಟು ನಾಲ್ಕೈದು ರಾಜ್ಯಗಳಲ್ಲಿ ಇರುವಂತದ್ದು. ಅದೇ ರೀತಿಯಾಗಿ ನೋಡೋದಾದ್ರೆ ಈಗ ಮತ್ತೆ ಈಗ ಕರ್ನಾಟಕದಲ್ಲಿ ಈ ಒಂದು ಕಾಂಗ್ರೆಸ್ ಪಕ್ಷ ಇರೋದ್ರಿಂದ ಎಲ್ಲರ ಕಣ್ಣು ಸಹ ಕಾಂಗ್ರೆಸ್ ಪಕ್ಷದ ಮೇಲೆ ಇದ್ದೇ ಇರ್ತದೆ.
ಹೌದು ಹ್ಮ್ ಹ್ಮ್
ವಿರೋಧ ಪಕ್ಷದವರು ಅಲ್ಲಿಗ ಹೈಕಮಾಂಡ್ ಅಲ್ಲೂ ಸಹ ಅದೇ ರೀತಿಯಾಗಿ ಆಗಿರುವಂತದ್ದು. ಸಿದ್ದರಾಮಯ್ಯ ಅವ್ರಿಗೆ ಈ ಒಂದು ಉರುಳು ಸುತ್ತಕೊಂಡಿರೋದ್ರಿಂದ ಹೈಕಮಾಂಡ್ ಜೊತೆಗೆ ಚರ್ಚೆ ಮಾಡಿದ್ದಾರೆ. ಕಾಂಗ್ರೆಸ್ ವರಿಷ್ಠರು ಏನಿದ್ದಾರೆ ಸೋನಿಯಾ ಗಾಂಧಿ ಮತ್ತೆ ರಾಹುಲ್ ಗಾಂಧಿ ಅವ್ರ ಜೊತೆಗೂ ಚರ್ಚೆ ಮಾಡಿದ್ದಾರೆ. ಮುಂದಿನ ಕಾನೂನು ಹೋರಾಟ ಹೇಗಿರ್ಬೇಕು ಅನ್ನೋ ಒಂದು ಪೂರ್ವ ಸಿದ್ಧತೆಯನ್ನು ಸಹ ಅವರಿಗೆ ತಿಳಿಸಿದ್ದಾರೆ ಅನ್ನೋದೇ ಈಗಾಗಲೇ ತಿಳಿದು ಬಂದಿರುವಂತದ್ದು. ಜೊತೆಗೆ ಕೆ ಸಿ ವೇಣುಗೋಪಾಲ್ ಅವರು ಸಹ ಇಲ್ಲಿಯವರೇ, ಆ ಕರ್ನಾಟಕದವರೇ, ಅವರು ಸಹ ಸಿದ್ದರಾಮಯ್ಯ ಅವರ ಜೊತೆಗೆ ಮಾತನಾಡಿರುವಂತದ್ದು. ಮತ್ತೆ ಆ ಏನ್ ರಾಜ್ಯ ರೂಪುರೇಷೆಗೆ ಏನಾಗಿದ್ದಾವೆ ಮತ್ತೆ ಮೂಡ ಪ್ರಕರಣ ಏನು ಅನ್ನೋ ಮಾಹಿತಿಯನ್ನು ಸಹ ಫೋನ್ ಕರೆ ಮೂಲಕ ಇವರು ಪಡ್ಕೊಂಡಿದ್ದಾರೆ ಅನ್ನೋ ಮಾಹಿತಿಯನ್ನು ಸಹ ಲಭ್ಯವಾಗಿರುವಂತದ್ದು. ಒಟ್ಟಾರೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ರಾಜೀನಾಮೆ ನೀಡುವಂತ ಮನಸ್ಥಿತಿ ಅಂತೂ ಸದ್ಯಕ್ಕೆ ಇಲ್ಲ.
ಹ್ಮ್ ಹ್ಮ್
ಹೋರಾಟ ಮಾಡ್ತೀನಿ, ಕಾನೂನು ಹೋರಾಟ ಮಾಡ್ತೀನಿ, ಅವರು ಪದೇ ಪದೇ ಹೇಳ್ತಾ ಇರ್ತಾರೆ, ನಾನು ಒಬ್ಬ ವಕೀಲ, ನಾನು ಸಹ ಒಬ್ಬ ಲಾಯರು, ನನಗೂ ಗೊತ್ತಿದೆ ಕಾನೂನು, ನಾನು ಮಾಡ್ಬೇಕು ಅನ್ನೋದು ನಮಗೆ ಗೊತ್ತಿದೆ ಅನ್ನೋದು ವಿಚಾರವನ್ನ ಬೇರೆ ಬೇರೆ ಪ್ರಕರಣಗಳಲ್ಲಿ ಈಗಾಗ್ಲೇ ತಿಳಿಸ್ತಾ ಇದ್ರು.
ಹ್ಮ್ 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 ಹ್ಮ್
ಆ ರೀತಿಯಲ್ಲಿ ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಖಂಡಿತವಾಗ್ಲೂ ಹೋರಾಟಕ್ಕೆ ಸಿದ್ಧರಾಗಿದ್ದಾರೆ ಮಾನಸಿಕವಾಗಿ ಅಂತಾನೆ ಹೇಳ್ಬೋದು ರಾಧಿಕಾ.
ಎಸ್ ಎಸ್ ಧನ್ಯವಾದಗಳು ನರಸಿಂಹಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ.
ಏನು ಈ ಒಂದು ಪ್ರಕರಣದಲ್ಲಿ ಹಾಗಾದ್ರೆ ಸಿಎಂ ಅವ್ರಿಗೆ ಯಾವ ರೀತಿಯಾಗಿ ಒಂದಷ್ಟು ಕಾನೂನಿನ ಹೋರಾಟ ಮಾಡ್ತಾರೆ, ಅದಕ್ಕೆ ಆ ಏನು ಯಾರ್ಯಾರೆಲ್ಲ ಬೆಂಬಲವಾಗಿ ನಿಂತಿರ್ತಾರೆ, ಯಾರೆಲ್ಲ ವಿರೋಧವಾಗಿ ನಿಂತಿರ್ತಾರೆ ಅನ್ನೋದೇ ಮುಖ್ಯವಾಗಿರುತ್ತೆ. ಈಗ ಏನು ಸಿಎಂ ಸಿದ್ದರಾಮಯ್ಯನವರು ರಾಜೀನಾಮೆ ನೀಡ್ಬೇಕು ಅಂತ ಹೇಳಿ ಒಂದು ಕಡೆ ಆಗ್ರಹ ವ್ಯಕ್ತ ಆಗ್ತಾ ಇದ್ರೆ, ಇನ್ನೊಂದು ಕಡೆ ಯಾರ್ಯಾರು ಸಿಎಂ ಆಗೋ ಒಂದು ಮುಂಚೂಣಿಯಲ್ಲಿ ಇದ್ದಾರೆ ಅನ್ನೊಂದಷ್ಟು ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಇದೆಲ್ಲ ನೋಡೋದಾದ್ರೆ ಈಗ ಸಿಎಂ ತಲೆಯಲ್ಲಿ ನಾನು ರಾಜೀನಾಮೆ ನೀಡ್ಬೇಕು ಅನ್ನೋ ಒಂದಷ್ಟು ಕಿಂಚಿತ್ತೂ ಕೂಡ ಯೋಚನೆನೇ ಇಲ್ಲದೆ ಇರುವಾಗ ಆ ಇದೆಲ್ಲ ಯಾವ ರೀತಿ ಆಯಾಮಗಳನ್ನ ತೆಗೆದುಕೊಳ್ಳುತ್ತೆ ರಾಜಕೀಯ ವಲಯದಲ್ಲಿ ಅನ್ನೋದು ಆ ಸದ್ಯ ಈಗ ಪ್ರಶ್ನೆಯಾಗಿ ಉಳಿದಿರುವಂತದ್ದು. ನೋಡೋಣ, ಈಗ ಸಿಎಂ ಸಿದ್ದರಾಮಯ್ಯನವರು ಸುಪ್ರೀಂ ಕೋರ್ಟ್ ಮೊರೆ ಹೋಗೋದಕ್ಕೆ ಕೂಡ ಎಲ್ಲ ಮಾಡ್ಕೊಳ್ತಾ ಇದ್ದಾರೆ. ಅಲ್ಲಿಯಾದ್ರೂ ಅವ್ರಿಗೆ ಕೊಂಚ ರಿಲೀಫ್ ಸಿಗುತ್ತಾ ಅಥವಾ ಇವತ್ತೇನಾದ್ರೂ ಅವ್ರ ಮೇಲೆ F I R ದಾಖಲು ಮಾಡೋದಕ್ಕೆ ಈಗ ಆಲ್ರೆಡಿ ಆ ಏನು ಕೋರ್ಟ್ ಆದೇಶವನ್ನ ನೀಡಿರುವಂತದ್ದು, ಹಾಗಾದ್ರೆ ಇವತ್ತು ಆ ಸಿಎಂ ಸಿದ್ದರಾಮಯ್ಯನವ್ರಿಗೆ ರಿಲೀಫ್ ಸಿಗುತ್ತಾ ಸುಪ್ರೀಂ ಕೋರ್ಟ್ ಕಡೆಯಿಂದ ಅಥವಾ F I R ದಾಖಲಾಗುತ್ತಾ ಕಾದು ನೋಡ್ಬೇಕಾಗಿದೆ.